ನಮಸ್ಕಾರ ಸರ್, ಚೆನ್ನಾಗಿದ್ದೀರಾ ಸರ್?
ಸರ್, ಸೂಪರ್ ಆಗಿ ಸರ್.
ನೀವು ನಮ್ಮ ಇವತ್ತು ಆಫೀಸ್ಗೆ ಬಂದಿದ್ದೀರಾ, ನಮಗೆ ಬಹಳ ಖುಷಿ ಆಯಿತು. ಇವತ್ತು ನೀವು ನಮ್ಮ ಆಫೀಸ್ಗೆ ಸೆಕೆಂಡ್ ಟೈಮ್ ಬರ್ತಾ ಇರೋದು, ಬಹಳ ಖುಷಿ ಆಯಿತು ಸರ್ ನೀವು ಬಂದಿದ್ದು ನಮ್ಮ ಆಫೀಸ್ಗೆ. ಬಟ್ ಲಾಸ್ಟ್ ಟೈಮ್ ಮಾಡಿರೋದನ್ನ ವಿಡಿಯೋಸ್ ಎಲ್ಲ ರಿವ್ಯೂಸ್ ಬಹಳ ಚೆನ್ನಾಗಿತ್ತು. ಯಾಕೆ ಹೇಳಿ, ನೀವು ಸ್ಟ್ರೇಟ್ ಫಾರ್ವರ್ಡ್ ಕಡೆಯಿಂದ ಬಂದಿದ್ದೀರಾ, ನಮಗೆ ಬಹಳ ಇಷ್ಟ ಆಯಿತು. ನಮ್ಮ ಹತ್ರನೂ ಕಸ್ಟಮರ್ಸ್ ಬರ್ತಾ ಇದ್ದಾರೆ, ಸ್ಟ್ರೇಟ್ ಫಾರ್ವರ್ಡ್ ಬರ್ತಾ ಇದ್ದಾರೆ, ಬಂದು ಡೈರೆಕ್ಟಾಗಿ ಕೇಳ್ತಾರೆ, ಈ ಗಾಡಿ ಬೇಕು, ಆ ಗಾಡಿ ಬೇಕು, ನಿಮ್ಮ ಹತ್ರ ಏನಿದೆ, ಹೆಂಗಿದೆ, ಯಾವ ಥರ ನೀವು ರೆಸ್ಪಾನ್ಸ್ ಕೊಡ್ತೀರಾ, ಯಾವ ಥರ ನಮ್ಮನ್ನು ಗಾಡಿ ಕೊಡ್ತೀರಾ, ಇವತ್ತು ಕೊಟ್ಟಾದ್ಮೇಲೆ ಮರ್ತು ಬಿಡ್ತೀರಾ ನೀವು ಹೆಂಗೆ ಅಂತ ಕೇಳ್ತಾರೆ. ಬಟ್ ನಾವು ಅದೇ ಥರ ಸ್ಟ್ರೇಟ್ ಫಾರ್ವರ್ಡ್ ಅವ್ರಿಗೆ ಆನ್ಸರನ್ನು ಕೊಡ್ತೀವಿ. ಸರ್, ನೀವು ನಮ್ಮ ಹತ್ರ ಗಾಡಿ ತೊಗೊಂಡ್ರೆ ನೀವು ನಮ್ಮ ಕಸ್ಟಮರ್ ಇಲ್ಲ, ರಿಲೇಷನ್ ಥರ. ನಿಮಗೆ ಏನೋ ಪ್ರಾಬ್ಲಮ್ ಬರಲಿ ಸರ್, ನಾನು ನಿಮ್ಮ ಜೊತೆ ಇದ್ದೀನಿ, ನಾನು ನಿಮ್ಮ ಜೊತೆನಲ್ಲಿರ್ತೀನಿ. ಡಾಕ್ಯುಮೆಂಟ್ ಇರಲಿ, ಗಾಡಿ ಇರಲಿ, ಏನಾದರೂ ಪ್ರಾಬ್ಲಮ್ ಆಗಿರಲಿ, ನಾನು ನಿಮಗೆ ಫೇಸ್ ಮಾಡಿ ಕೊಡ್ತೀವಿ. ನಾಳೆ ದಿನ ನಿಮಗೆ ಗಾಡಿ ಬೇಡ, ನೀವು ಯಾವತ್ತೂ ಗಾಡಿ ತೊಗೊಂಡು ಬಿಟ್ಟು ನಿಮ್ಮ ದುಡ್ಡನ್ನು ನೀವು ತೊಗೊಂಡು ಹೋಗ್ಬೋದು. ಗಾಡಿ ಇಷ್ಟ ಆಗಿಲ್ಲ ಆ ಥರ ಮಾಡಿ, ಗಾಡಿ ಇಷ್ಟ ಆಯ್ತಾ ನೆಮ್ಮದಿಯಾಗಿ ಓಡಿಸ್ಕೊಂಡು ನೆಮ್ಮದಿಯಾಗಿರಿ. ಇನ್ನೂ ನಾಲ್ಕು ಜನ ನಿಮ್ಮ ಕಡೆಯಿಂದ ಕಸ್ಟಮರ್ಸ್ನ ನಮ್ಮ ನಮ್ಮನ್ನು ಕಳಿಸಿ, ನಾನು ಅದೇ ಥರ ನಿಮಗೆ ಯಾವ ಥರ ಗಾಡಿ ಕೊಟ್ಟಿದ್ದೀನಿ ಅದೇ ಥರ ಇನ್ನೊಂದು ಗಾಡಿನೂ ಕೊಡೋಕ್ಕೆ ಪ್ರಯತ್ನ ಬೀಳ್ತೀನಿ ಸರ್. ಈಗ ನೋಡಿ ಸರ್, ಅವೇ ಅಲವೇ ಅವೇ ಅವೈಲೇಬಲ್ ಅಂದರೆ ನನ್ನ ಹತ್ರ ವೆಹಿಕಲ್ಸ್ ಎಷ್ಟಿದೆ ಅಂದರೆ ಒಂದು ಒನ್ ಟ್ವೆಂಟಿ ವೆಹಿಕಲ್ಸ್ ಇದೆ ಸರ್. ನಿಮ್ಗೆ ಏನು ಇಷ್ಟ ಇದೆ ನೀವು ತೊಗೊಳ್ಬೋದು. ನನ್ನ ಹತ್ರ ಇಲ್ಲ ಅಂದ್ರೂ ನಾನು ನಿಮಗೆ ಅರೇಂಜ್ ಮಾಡಿ ಕೊಡ್ತೀನಿ. ಯಾಕಂದರೆ ಕಸ್ಟಮರ್ಸ್ ವೈ ವೆಹಿಕಲ್ಸು ನಮ್ಮ ಹತ್ರ ಇರುತ್ತೆ. ಸ್ವಲ್ಪ ಕಸ್ಟಮರ್ ಏನು ಮಾಡ್ತಾರೆ ಅಂದರೆ, ಸರ್ ನಾವು ಅಂಗಡಿನಲ್ಲಿ ಕೊಡಲ್ಲ, ಕಸ್ಟಮರ್ ಬಂದ್ರೇ ಕೊಡ್ತೀನಿ, ಆ ಥರ ಗಾಡಿನೂ ಅವೈಲೇಬಲ್ ಇದೆ ನನ್ನ ಹತ್ರ. ಆ ಗಾಡಿ ಬೇಕಾದ್ರೂ ನಿಮಗೆ ಆ ಗಾಡಿ ಕೊಡ್ತೀನಿ. ಈಗ ನನ್ನ ಹತ್ರ ಅವೈಲೇಬಲ್ ಇರೋದು ಆರ್ ಒನ್ ಫೈವ್ ಇದೆ, ಕ್ಲಾಸಿಕ್ ಇದೆ, ಪಲ್ಸರ್ ಇದೆ, ಹಂಟರ್ ಇದೆ, ಆಕ್ಟಿವಾ ಇದೆ, ಡಿಯೋ ಇದೆ, ಎಮ್ ಟಿ ಇದೆ, ಜಾವಾ ಇದೆ, ಡಾಮಿನರ್ ಇದೆ. ಮೈಲೇಜ್ ವೆಹಿಕಲ್ಸ್ನಲ್ಲಿ ಬೇಕು ಅಂದರೆ ಹೋಲ್ಸೇಲ್ ಆಗಿದೆ ಸರ್ ನನ್ನ ಹತ್ರ. ಮೈಲೇಜ್ ವೆಹಿಕಲ್ಸ್ನಲ್ಲಿ ನೋಡಿ, ಸ್ಪ್ಲೆಂಡರ್ಸು ಕಮ್ಮಿ ಅಂದರೆ ನಾಲ್ಕು ಗಾಡಿ ಇದೆ, ಪ್ಯಾಷನ್ ಇದೆ, ಆಮೇಲೆ ನಿಮ್ಮದು ಎ ಎಸ್ ಟೂ ಹಂಡ್ರೆಡ್ ಇದೆ. ಆಕ್ಸಸ್ನಲ್ಲಿ ಅಂತೂ ವೆರೈಟೀಸ್ ಆಫ್ ವೆಹಿಕಲ್ಸ್ ಇದೆ. ಪ್ಲಸ್ ಡಿಯೋನಲ್ಲಿನೂ ಅಷ್ಟೇ, ಟೂ ತೌಸಂಡ್ ನೈನ್ಟೀನಿಂದ ಹಿಡ್ದು ಎಷ್ಟೋ ಜನ ಬಂದು ನಮ್ಮ ಹತ್ರ ಕೇಳ್ತಾರೆ, ಬಿ ಎಸ್ ಫೋರ್ ಇಂಜಿನ್ ಬೇಕು, B S four engine. Sir ನನ್ನ ಹತ್ರ ಕಮ್ಮಿ ಕಮ್ಮಿ ಅಂದರೆ ಒಂದು ಏಳು ಎಂಟು ಗಾಡಿ ಬರೀ B S four engine vehicles ಇದೆ. ಡಿಲಕ್ಸ್ ಬೇಕಾ, ನಾರ್ಮಲ್ ಬೇಕಾ, ಎನಿ ಒನ್ ಯಾವ ಥರ ಕೇಳ್ತೀರಾ ಆ ಥರ ಗಾಡಿ ಕೊಡ್ತೀನಿ. ಅಪ್ರೆಲ್ಲಾನು ಇದೆ, ಒನ್ ಫಿಫ್ಟಿ ಸಿ ಸಿ ಇದೆ, one twenty five C C ಇದೆ, ಎಲ್ಲ ಇದೆ ಸರ್. ಆಮೇಲೆ ನನ್ನ ಹತ್ರ ಇರೋದು ವೆಹಿಕಲ್ಸ್ನಲ್ಲಿ ಫ್ಯಾನ್ಸಿ ನಂಬರ್ ಅಂತೂ ಭಾಳ ಜಾಸ್ತಿ ಇದೆ ವೆಹಿಕಲ್ಸ್ನಲ್ಲಿ. ಯಾಕಂದರೆ ಕ್ವಾಂಟಿಟಿ ಜಾಸ್ತಿ ಇದೆ ಅಲ್ವಾ, ಅದರಿಂದ ವೆಹಿಕಲ್ ನಂಬರನ್ನು ಆ ಥರ ಕೊಡ್ತೀನಿ ನಾನು ನಿಮಗೆ. ಲೇಟೆಸ್ಟ್ನಲ್ಲಿ ನಿಮಗೆ ಜುಪಿಟರ್ ಬೇಕಾ, ಜುಪಿಟರನ್ನು ಕೊಡ್ತೀನಿ. ಪಲ್ಸರ್ ಬೇಕಾ, ಪಲ್ಸರ್ನಲ್ಲಿನೂ ಕೊಡ್ತೀನಿ. ಬನ್ನಿ ಸರ್, ನಮ್ಮ ಅಂಗಡಿಗೆ ವಿಸಿಟ್ ಮಾಡಿ.
ಒಳ್ಳೆ ಗಾಡಿನೇ ಕೊಡೋಣ ನಿಮಗೆ. ಯಾವತ್ತು ಬೇಕು ಬನ್ನಿ, straight forward ಕಡೆಯಿಂದ ಬನ್ನಿ, ನಿಮಗೆ ಭಾಳ ಅನುಕೂಲ ಸಿಗತ್ತೆ. ಭಾಳ ಅನುಕೂಲವಾಗಿ ಅಂಗಡಿ ಈಸಿಯಾಗಿ Address ಇದೆ. V V Puram Sajjan Rao ಸರ್ಕಲ್ನಲ್ಲಿ ಇರೋದು ನಮ್ಮ ಅಂಗಡಿ. ಬನ್ನಿ, ವಿಸಿಟ್ ಮಾಡಿ, ಒಳ್ಳೆ ಗಾಡಿನೇ ಕೊಡೋಣ. ನೀವು ಯೋಚನೆ ಮಾಡಿಬಿಟ್ಟು ಯಾವ ಗಾಡಿ ಬೇಕು ಅಂತ ನೀವು ಯೋಚನೆ ಮಾಡಬೇಕು, ಅಷ್ಟು ಗಾಡಿ ನಿಮಗೆ ತೋರಿಸ್ತೀನಿ. ಒಂದು ಗಾಡಿ ಬಂದರೆ ಒಂದು ಗಾಡಿ ತೋರಿಸ್ಬಿಟ್ಟು ತಗೊಳ್ಳಿ ಸರ್ ಅಂತ ಹೇಳಲ್ಲ. ಒಂದು ಗಾಡಿಗೆ ನೀವು ಬಂದರೆ ಕಮ್ಮಿ ಕಮ್ಮಿ ಅಂದರೆ ನಿಮಗೆ ಒಂದು ನಾಲ್ಕೈದು ಗಾಡಿ ತೋರಿಸ್ತೀನಿ. ನಿಮಗೆ ಅದರಲ್ಲಿ ಯಾವ್ದು ಇಷ್ಟ ಆಗುತ್ತೆ ಅದೇ ವ್ಯವಹಾರ ಮಾಡ್ಬೋದು ನೀವು. ಬನ್ನಿ ಸರ್.
ಸರ್, ಇವತ್ತು ಬಂದಿದ್ದೀನಿ.
Okay sir.
Sir, starting price ಏನಿದೆ ಸರ್ ನಿಮ್ಮದು?
ಸರ್, ಸ್ಟಾರ್ಟಿಂಗ್ ಪ್ರೈಸ್ ನನ್ನ ಹತ್ರ ಟ್ವೆಂಟಿ ಫೈವ್ ತೌಸಂಡ್ ಇಂದ ಇದೆ ಸರ್.
ಓಕೆ.
ನಾನು ಟ್ವೆಂಟಿ ಫೈವ್ ತೌಸಂಡ್ ರೇಂಜ್ನಲ್ಲಿ ನಿಮಗೆ ಆಕ್ಟಿವಾ ಕೊಡ್ತೀನಿ, ಡಿಯೋ ಕೊಡ್ತೀನಿ, ಆಕ್ಸೆಸ್ ಕೊಡ್ತೀನಿ. ಮೊಪೆಡ್ನಲ್ಲಿ ಬೇಕು ಅಂದರೆ ಈ ಗಾಡಿ ಕೊಡ್ತೀನಿ ನಿಮಗೆ. ಇಲ್ಲ ಬೈಕ್ಸ್ನಲ್ಲಿ ಬೇಕು ಅಂದರೆ ನಿಮಗೆ ಪಲ್ಸರ್ ಪಲ್ಸರ್ ಕೊಡ್ತೀನಿ, ಎಫ್ ಝೆಡ್ ಕೊಡ್ತೀನಿ. ಆಮೇಲೆ ಮೈಲೇಜ್ ವೆಹಿಕಲ್ಸ್ನಲ್ಲಿ ಡಿಸ್ಕವರ್ ಕೊಡ್ತೀನಿ, ಸಿ ಟಿ ಹಂಡ್ರೆಡ್ ಕೊಡ್ತೀನಿ, ಕ್ಯಾಲಿಬರ್ ಕೊಡ್ತೀನಿ. ಆಮೇಲೆ ಇದೆ ಸುಮಾರು ಗಾಡಿ ಇದೆ. ಮೈಲೇಜ್ ಗಾಡಿ ಬೇಕಂದ್ರೂ ನಿಮಗೆ ಕೊಡ್ತೀನಿ. V V Puram near Canara Bank, door number one twenty five, Diagonal Road, V V Puram, Sajjan Rao Circle, near by. ಯಾರು ಬೇಕಾದರೂ ಕೇಳಿ ಸರ್. ಕೆನರಾ ಬ್ಯಾಂಕ್ ಪಕ್ಕದಲ್ಲಿ KINGS AUTO CONSULTANT ಇದೆ. ನೀವು ಗೂಗಲ್ನಲ್ಲಿನೂ ಬೇಕಾದರೆ ಸರ್ಚ್ ಮಾಡಿ, ಎಲ್ಲ ಕಡೆ ನಮ್ಮದು ಇದೆ. ಜಸ್ಡಲ್ಲಲ್ಲಿನೂ ಅಷ್ಟೇ, ಎಲ್ಲ ಕಡೆ ನೀವು ಸರ್ಚ್ ಮಾಡಿ ನಮ್ಮ ಆಫೀಸ್ಗೆ ಬರ್ಬೋದು, ಭಾಳ ಅನುಕೂಲ ಆಗುತ್ತೆ ಸರ್.
ಸರ್, ಮತ್ತೆ ನಿಮ್ಮ phone number sir?
Sir, ನಂದು MOBILE number ಬಂದು nine double eight zero three four zero seven eight six ಅದು ಒಂದಿದೆ. ಅದೇನಾದರೂ ಇದಾಗಿಲ್ಲ ಅಂದರೆ ಇನ್ನೊಂದು MOBILE ನಂಬರೂ ಇದೆ, nine double eight six zero nine seven three zero four.
Sir, timing sir ನಿಮ್ಮದು ಶೋರೂಮ್ದು?
ಸರ್, ಬೆಳಗ್ಗೆ ಹತ್ತು ಗಂಟೆಯಿಂದ ಹಿಡ್ದು ರಾತ್ರಿ ಒಂಬತ್ತು ಒಂಬತ್ತುವರೆವರೆಗೂ ನಮ್ಮ ಅಂಗಡಿ ಓಪನ್ ಇರುತ್ತೆ ಸರ್.
ಸರ್, ರಜಾ?
ಸರ್, ರಜಾ ಯಾವತ್ತೂ ಇಲ್ಲ ಸರ್. ರಜಾ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ವರ್ಕಿಂಗ್ನಲ್ಲಿ ಇರ್ತೀವಿ ಸರ್ ನಾವು.
Okay sir.
Sir, Sunday ಮಾತ್ರ morning ten to six, Sunday ಮಾತ್ರ ಒಂದು ಮೂರು ಅವರ್ ಕಡಿಮೆ ತೊಗೊತೀವಿ ಅಷ್ಟೇ.
ಓಕೆ ಸರ್, ನಿಮ್ಮ ಹತ್ರ ನಾನು ಗಾಡಿ ಪರ್ಚೇಸ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿದೆ ಸರ್.
ಓಕೆ ಓಕೆ ಸರ್, ಈಗ ಏನಾದರೂ ಇರಲಿ ಸರ್, ನಾನು ಮುಂಚೆನೂ ವಿಡಿಯೋ ಮಾಡೋಕ್ಕಿಂತ ಮುಂಚೆನೂ ಹೇಳಿದೆ, ನನ್ನ ಹತ್ರ ನೀವು ಗಾಡಿ ತೊಗೊಂಡು ಬಂದಾದ್ಮೇಲೆ ನೀವು ನಮಗೆ ಕಸ್ಟಮರ್ ಇಲ್ಲ ಸರ್, ರಿಲೇ ರಿಲೇಷನ್ ಥರ.
ಈಗ ಫೈನ್ಗಳು ಇರುತ್ತೆ ಸರ್, ಅದು ಯಾವ ಥರ ಮಾಡ್ತೀರಾ ಸರ್?
ಏನಾದರೂ ಇರಲಿ, ಗಾಡಿನಲ್ಲಿ ಪ್ರಾಬ್ಲಮ್ ಇರಲಿ, ಇಂಜಿನ್ ಕೆಲಸ ಬರಲಿ, ಇಲ್ಲ ಡೆಂಟ್ ಏನಾದರೂ ಬಿದ್ದೋಗಿರಲಿ, ಮೀಟ್ರ್ ವರ್ಕ್ ಆಗ್ತಾ ಇಲ್ಲ, ಏನೋ ನಿಮಗೆ ಸ್ಯಾಟಿಸ್ಫೈಡ್ ಆಗ್ತಾ ಇಲ್ಲ ಗಾಡಿ, ನಿಮಗೆ ಸ್ಯಾಟಿಸ್ಫೈಡ್ ಮಾಡ್ಕೊಡೋಕ್ಕೆ ಜವಾಬ್ದಾರಿ ನಂದು. ಗಾಡಿನಲ್ಲಿ ಏನಾದರೂ ಖರ್ಚು ಬರಲಿ, ನೀವು ಒಂದು ರೂಪಾಯಿ ಏನೂ ಕೊಡೋಂಗಿಲ್ಲ. ಪ್ಲಸ್ ಗಾಡಿನಲ್ಲಿ ವೈಲೇಷನ್ಸ್ ಇದ್ದರೆ ನಾನೇ ಅದನ್ನು ಕ್ಲಿಯರ್ ಮಾಡಿಕೊಡ್ತೀನಿ. ನೀವು ನಮ್ಮ ಅಂಗಡಿಗೆ ಬಂದು ಗಾಡಿ ತೊಗೊಂಡ್ರೆ ಕಮಿಷನು ಕೊಡೋಂಗಿಲ್ಲ, ಏನೂ ಕೊಡೋಂಗಿಲ್ಲ. ನೆಮ್ಮದಿಯಾಗಿ ನೀವು ಯಾವ ಗಾಡಿ ಇಷ್ಟ ಬೀಳ್ತೀರಾ ಆ ಗಾಡಿನೇ ಕೊಡ್ತೀನಿ. ಪ್ಲಸ್ ನಿಮಗೆ ಬರೀ ಒನ್ ತೌಸಂಡ್ ಫೈವ್ ಹಂಡ್ರೆಡ್ ನಿಮ್ಮ ಹೆಸರಿಗೆ ಟ್ರಾನ್ಸ್ಫರ್ ಮಾಡೋಕ್ಕೆ ದುಡ್ಡು ಕೊಡಬೇಕಾಗತ್ತೆ, ಬೇರೆ ಯಾವುದಕ್ಕೂ ನೀವು ದುಡ್ಡು ಕೊಡೋಂಗಿಲ್ಲ. ನೀವು ಹ್ಯಾಪಿಯಿಂದ ನಮ್ಮ ಅಂಗಡಿಯಿಂದ ಹೋಗ್ಬೋದು ಸರ್.
ಸರ್, ಇವಾಗ ನಿಮ್ಮ ಹತ್ರ ಪರ್ಚೇಸ್ ಮಾಡಿದೆ ಸರ್, ಒನ್ ಲ್ಯಾಕ್ ಇರು ಅಂದ್ಕೊಳ್ಳೋಣ ಒಂದು ಗಾಡಿನ.
Okay sir.
Okay sir, two thousand seventeen ಒಳಗಡೆ ಇದ್ದರೆ ಲೋನ್ ಆಗಲ್ಲ, ಸೆವೆಂಟೀನ್ ಮೇಲೆ ಲೋನ್ ಆಗುತ್ತೆ ಅಂದ್ಕೊಳ್ಳಿ ಸರ್.
ಹ್ಞೂ ಹೌದು.
ಈಗ ಟೂ ತೌಸಂಡ್ ಟ್ವೆಂಟಿ ಟ್ವೆಂಟಿ ಮಾಡಲು ಗಾಡಿ ತೊಗೊಂಡೆ ಅಂದ್ಕೊಳ್ಳಿ ಸರ್, ಒನ್ ಲ್ಯಾಕ್ ಇಟ್ಕೊಳ್ಳಿ ವ್ಯಾಲ್ಯೂ, ಅದನ್ನು ಎಷ್ಟು ಡೌನ್ ಪೇಮೆಂಟ್ ಮಾಡು?
ಓಕೆ ಓಕೆ ಸರ್, ನೀವು ಬರೀ ಮೂವತ್ತು ಸಾವಿರ ಕೊಟ್ಟರೆ ಸಾಕು ಸರ್. ಮಿಕ್ಕಿದ್ದು ಮಿಕ್ಕಿದ ಸೆವೆಂಟಿ ತೌಸಂಡ್ ನಿಮಗೆ ಲೋನ್ನು ನಾನು ಮಾಡಿಸ್ಕೊಡ್ತೀನಿ ಸರ್.
ಸರ್, ನಿಮ್ಮ ಹತ್ರ ಯಾವ ಬ್ಯಾಂಕ್ ಇದೆ ಸರ್?
ಈಗ ನಮ್ಮ ಹತ್ರ ಅವೈಲೇಬಲ್ ಇರೋದು ನಂಬರ್ ಒನ್ ನಮ್ಮ ಬ್ಯಾಂಕ್ ಅವರು ನಮ್ಮ ಜೊತೆನಲ್ಲಿ ನಿಂತಿದ್ದಾರೆ, ಬೈಕ್ ಬಜಾರ್ ಅವರು ಅಂತ ಸರ್.
ನಮಸ್ಕಾರ ಸರ್.
ಇವರು
ನಮಸ್ಕಾರ ಸರ್. ಸರ್, ನನ್ನ ಹೆಸರು ರಮೇಶ್ ಅಂತ.
ಹಾಂ
ಬೈಕ್ ಬಜಾರ್ ಫೈನಾನ್ಸ್ ಕಂಪ್ನಿಗೆ ವರ್ಕ್ ಮಾಡ್ತಾ ಇರೋದು.
ಹಾಂ
ಸೊ ನನಗೆ ರಹೀಮ್ ಸರ್ ಎರಡು ವರ್ಷದಿಂದ ಪರಿಚಯ.
ಹಾಂ
ಸೊ ನಾವು ಎಂಟೈರ್ ಬ್ಯಾಂಗ್ಳೂರು, ಪ್ಯಾನ್ ಇಂಡಿಯಾ ನಾವು ಟೂ ವೀಲರ್ ಫೈನಾನ್ಸ್ಗೆ ಫಂಡ್ ಮಾಡ್ತೀವಿ ಸರ್.
ಹಾಂ
ಬ್ಯಾಂಕ್ ಅಂತಲ್ಲ, ನಮ್ಮದೇ own finance, Bike Bazaar finance.
Okay okay bank ಅಲ್ಲ ಅದು?
ಬ್ಯಾಂಕ್ ಅಲ್ಲ ಅದು, ಮೈಕ್ರೋ ಫೈನಾನ್ಸ್ ನಮ್ಮದು.
ಓಕೆ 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 ಓ, ಅದೇ ಟಿ ಶರ್ಟ್ ಹಾಕೊಂಡ್ಬಿಟ್ಟಿದ್ದೀರಾ?
ಸೊ ಮೇನ್ಲಿ ನಾವು ಟೂ ವೀಲರ್ ಹೌದು.
Okay sir.
So ನಾವು ಟೂ ವೀಲರ್ ಫಂಡಿಂಗ್ ಮಾಡೋದು.
ಹಾಂ
So entire pan India fund ಮಾಡ್ತೀವಿ.
ಹಾಂ
ಸೊ ಕೆಲವೊಂದು ನಾವು ಎಂಟೈರ್ ಬ್ಯಾಂಗ್ಳೂರಲ್ಲಿ ನೋಡಿದ್ವಿ ಮಾರ್ಕೆಟ್.
ಹಾಂ
ಸೊ ಇಷ್ಟೊಂದು ದೊಡ್ಡ ಮಟ್ಟದ ಕಲೆಕ್ಷನ್ ಎಲ್ಲೂ ನಾವು ನೋಡಲಿಕ್ಕೆ ಆಗಲ್ಲ. ಸೊ ಇಲ್ಲಿ ವೆರೈಟೀಸ್ ಆಫ್ ಬ್ರ್ಯಾಂಡ್ಸ್ ಇದೆ. ಸೊ ನಾವು ಯಾವ್ದು ಬೇಕಾದರೂ ಹ್ಯಾಂಡ್ ಪಿಕ್ ಮಾಡ್ಬೋದು. ಸೊ ಪ್ರೈಸು ಅಷ್ಟೇ, ನಿಮಗೆ ಯಾವುದೇ ಒಂದು ಪ್ರೈಸಿಂದ ಬೇಕಂದ್ರೂ ಇಲ್ಲಿ ವೆಹಿಕಲ್ ಅವೈಲೇಬಲ್ ಅವೈಲೇಬಲ್ ಇರುತ್ತೆ.
ಹಾಂ
So not only with the price concern, along with quality also sir. So ಗಾಡಿ ಏನಾದರೂ ಸಿಕ್ಸ್ ಮಂತ್ಸ್ ಒಳಗಡೆ ಏನೋ ಪ್ರಾಬ್ಲಮ್ ಇತ್ತು ಅಂತಂದ್ರು ರಹೀಮ್ ಸರ್ ಅದನ್ನು ಇದು ಮಾಡಿ ಕೊಡ್ತಾರೆ.
ಸರ್, ನಿಮ್ಮ ಡಾಕ್ಯುಮೆಂಟ್ಸ್ ಏನು ಕೊಡಬೇಕಾಗುತ್ತೆ ಸರ್?
ಸೊ ವ್ಯಾರಂಟಿ ಕೂಡ ಸೊ ಸರ್, ಲೋನ್ ಅವೈಲ್ ಮಾಡ್ತೀನಿ ಅಂತಂದರೆ, ಸೊ ಮಿನಿಮಮ್ ನಮಗೆ mandate documents, simple available documents, PAN card, Aadhaar ಬೇಕೇ ಬೇಕು ಸರ್.
ಡಾಕ್ಯುಮೆಂಟ್ಸ್ ಏನು ಕೊಡಬೇಕಾಗತ್ತೆ? ಅಷ್ಟು ಬೇಕು.
ಹೌದು.
ಓಕೆ, ಎಷ್ಟು ದಿನದಲ್ಲಿ ಆಗ್ಬೋದು ಸರ್ ಅಂದಾಜು?
ಸೊ ಇಮ್ಮಿಡಿಯೇಟಾಗಿ ಡಿಸಿಷನ್ ಆಗುತ್ತೆ. ಅವ್ರಿಗೆ ಆಗುತ್ತಾ ಆಗಲ್ವಾ ಅಂತ ಇಮ್ಮಿಡಿಯೇಟಾಗಿ ಫೈವ್ ಫ್ರಾಕ್ಷನ್ ಆಫ್ ಸೆಕೆಂಡ್ಸಲ್ಲಿ ನಾವು ಇನ್ಫಾರ್ಮ್ ಮಾಡ್ತೀವಿ.
ನೀವು ಹೇಳ್ಬಿಡ್ತೀರಾ ಎಷ್ಟು ಅಮೌಂಟ್ ಆಗುತ್ತೆ?
ಸೊ ಲೋನ್ ಅಮೌಂಟ್ ಹೌದು, ಎಲ್ಲ ಹೇಳ್ತೀವಿ. ಎಷ್ಟು ಡೌನ್ ಪೇಮೆಂಟ್ ಕಟ್ಟಬೇಕು ಅಂತಲೇ ಹೇಳ್ತೀವಿ. ಬಂದಮೇಲೆ ಇಮಿಡಿಯೇಟಾಗಿ ಒಂದು ಹಾಫ್ ಅನ್ ಅವರ್ ಒಳಗಡೆ ಗಾಡಿ ಕೂಡ ಡೆಲಿವರಿ ಕೊಡ್ತೀವಿ.
ಈ ಶೋರೂಮಲ್ಲೇ ಇರ್ತೀರಾ ಸರ್ ನೀವು?
ಶೋರೂಮಲ್ಲೇ ಇರ್ತೀವಿ ಸರ್.
ಓಕೆ ಸರ್, ಈಗ ನಮಗೇನು ಓನ್ ಓನರ್ ಕನ್ಸಲ್ಟ್ ಮಾಡಿದ್ರೆ ಸಾಕು, ನೀವು ಸಿಗ್ತೀರಾ ನಿಮಗೆ?
ಹಂಡ್ರೆಡ್ percent sir.
ಹೌದು sir, own hundred percent sir.
ಈಗ ಇನ್ನೊಂದು ಏನಂದ್ರೆ, ಕಸ್ಟಮರ್ಗೆ ಅನುಕೂಲ ಆಗಲಿ ಆಗಲಿ ಅಂತ ನಾವು ಏನು ಮಾಡಿಬಿಟ್ಟಿದ್ದೀವಿ ಅಂದ್ರೆ, ಇವ್ರಿಗೆ ನಾವು ನಮ್ಮ ಆಫೀಸ್ನಲ್ಲೇ ಜಾಗ ಕೊಟ್ಟಿದ್ದೀವಿ. ಬಂದು ಕೂತ್ಕೊಂಡು ಆರಾಮಾಗಿ ನೀವು ಏನಿದೆ ಪ್ರೊಸೀಜರ್ ಮಾಡಿ ಸರ್. ನಮಗೆ ಕಸ್ಟಮರ್ ಯಾವತ್ತೂ ಅಷ್ಟೇ ಆಚೆ ಹೋಗಂಗಿಲ್ಲ. ಕಸ್ಟಮರ್ ಒಂದ್ಸಲಿ ಬಂದ್ರೆ ಕಸ್ಟಮರ್ಗೆ ನಾವು ಗಾಡಿನೂ ಕೊಡಬೇಕು, ಲೋನ್ ಅವೈಲೇಬಲ್ನು ಕೊಡಬೇಕು, ಆಮೇಲೆ ಅವ್ರಿಗೆ ಏನು ಕೇಳ್ತಾರೆ ಫೆಸಿಲಿಟೀಸನ್ನು ಕೊಡಬೇಕು. ಅದರಿಂದ ನಾವು ಏನು ಮಾಡಿದ್ದೀವಿ ಅಂದರೆ, ನಮ್ಮ ರಮೇಶ್ ಸರ್ ಅಂತ ಮ್ಯಾನೇಜರ್ ಇವರು ಬೈಕ್ ಬೈಕ್ ಬಜಾರಿಂದ.
ಬಜಾರ್
ಯಾಕಂದರೆ ನಾವು ನಾವೇ ಅವ್ರಿಗೆ ಕನ್ವಿನ್ಸ್ ಮಾಡಿ, ಬನ್ನಿ ಸರ್ ನಮ್ಮ ಆಫೀಸ್ನಲ್ಲಿ ಕೂತ್ಕೊಂಡು ನಮ್ಮ ಕಸ್ಟಮರ್ಸ್ಗೆ ನೀವು ಅನುಕೂಲ ಕೊಡಬೇಕು ಅಂತ ನಾವು ಅವ್ರ ಹತ್ರ ಕೇಳಿಕೊಂಡು ನಾವು ಅಲ್ಲಿ ಕೂರಿಸ್ಕೊಂಡು ಅವರೂ ನಮಗೆ ಅದೇ ಥರ ಮಾಡಿಕೊಡ್ತಾ ಇದ್ದಾರೆ. ಯಾವುದು ಕಸ್ಟಮರ್ಗೆ ಆಚೆ ಕಳಿಸಿಲ್ಲ ಇವತ್ತುವರೆಗೂ. ಎಲ್ಲ ಗಾಡಿಗೂ ಅವ್ರು ಲೋನ್ ಮಾಡಿಕೊಡ್ತಾ ಇದ್ದಾರೆ. ಭಾಳ ಅನುಕೂಲ ಆಗ್ತಾ ಇದೆ ಅವ್ರ ಕಡೆಯಿಂದ ನಮಗೂ ಸರ್.
ಬಂದಿದ್ದಾರೆ ಅಂತಂದ್ರೆ ನಾವು ಇಲ್ಲಿ ಬಂದಿರೋ ಮೇನ್ ಬಂದು ಇಲ್ಲೇ ನಮಗೆ ಒಂದು ಸ್ಪೇಸು ಕೊಟ್ಟಿದ್ದಾರೆ. ಸೊ ಫೈನಾನ್ಸ್ ಅಂದ್ರೆ ಫಸ್ಟು ರಿಸ್ಕು. ಸೊ ನಾವು ಕೊಡಬೇಕು ಅಂತಂದ್ರೆ ಅದೇ ಥರ ನಮಗೆ ರಿಟರ್ನು ಬರಬೇಕಲ್ವ ಸರ್? ನಾವು ಕೊಟ್ಟಿರೋ ದುಡ್ಡು ನಮಗೂ ಅದೇ ಥರ ಬರಬೇಕು. ಅದು ಯಾವಾಗ ಸಾಧ್ಯ ಅಂತಂದ್ರೆ ಬೈಕ್ ಕ್ವಾಲಿಟಿ ಇದ್ದಾಗ ಮಾತ್ರ ನಮಗೆ ಪೀಸ್ಫುಲ್ಲಾಗಿ ಕಲೆಕ್ಷನ್ ಮಾಡೋಕ್ಕೆ ಸಾಧ್ಯ.
ಓಹೋ ಹೋ
ಸೊ ನಾವು ಎಲ್ಲರಿಗೂ ಕೊಟ್ಬಿಟ್ಟು ಏನೋ ಕಲೆಕ್ಷನ್ಸ್ ಇಶ್ಯೂ ಆಯಿತು ಅಂತಂದರೆ ನಾವು ಇಲ್ಲಿ ಬರೋಕ್ಕೂ ಆಗ್ತಾ ಇರಲಿಲ್ಲ.
ಓಕೆ, ನೀವು ಬಂದಿರೋ ಉದ್ದೇಶ ಬಂದ್ಬಿಟ್ಟು ಕ್ವಾಲಿಟಿ ಚೆನ್ನಾಗಿದೆ, ಫಂಡಿಂಗ್ ಮಾಡ್ಬೋದು ಅಂತ ಧೈರ್ಯವಾಗಿ ಬಂದಿದ್ದೀರ.
ಹೌದು, ಫಂಡಿಂಗ್ ಮಾಡ್ಬೋದು. ಸೊ ನಮಗೂ ಒಂದು ಧೈರ್ಯ.
ಹಾಂ
ಸೊ ಇಲ್ಲಿ ಎಷ್ಟು ಬೇಕಾದ್ರೆ ಫಂಡಿಂಗ್ ಮಾಡಿದ್ರೆ ಅಷ್ಟೇ ನಮಗೆ ಪೀಸ್ಫುಲ್ ಕಲೆಕ್ಷನ್ಸ್ ಆಗುತ್ತೆ ಅಂತ. ಸೊ ಆ ಉದ್ದೇಶಕ್ಕಾಗಿ ಎಲ್ಲ ನಾವು ಎಕ್ಸ್ಕ್ಲೂಸಿವ್ ಆಗಿ ಈ ಮ್ಯಾನ್ ಪವರ್ ಕೂಡ ಪ್ಲೇಸ್ ಮಾಡಿದ್ವಿ.
ಹಾಂ ಒಂದು ಜಾಗ ಕೊಟ್ಬಿಟ್ಟಿದ್ದಾರೆ. ಓಕೆ ಸರ್, ಮತ್ತೆ.